ನನಗೆ ಕಾಲ್ ಬರುತ್ತೆ, ಸರ್ ಏನು ಸರ್ ಇಷ್ಟು ಲೆವೆಲ್ ನೀವು ಒಂದು ಮೆಸೇಜ್ಗೆ ರಿಪ್ಲೈ ಮಾಡಲ್ಲ ಅಂತ ಫೋನ್ ಬಂದು ಕಾಲ್ ಬರುತ್ತೆ. ನಾನು ನಂಬಲ್ಲ, ಯಾರೋ ನನ್ನ ಫ್ರೆಂಡ್ಸು ಫ್ರಾಂಕ್ ಮಾಡ್ತಾಯಿದ್ದಾರೆ, ರೇಗಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಏಕ್ದಮ್ಮು ಹಂಗೆ ಬಂದಾಗ ಶಾಕಿಂಗ್ ಆಯಿತು ನನಗೆ. ಸರ್ ಈ ಥರ ನಾನು ಬಿಗ್ ಬಾಸ್ ಇದಕ್ಕೆ ಅದಕ್ಕೆ ನೀವು ಬರಬೇಕಾಗತ್ತೆ ಆಫೀಸ್ಗೆ, ಮಾತಾಡಬೇಕು, ಇವತ್ತು ಸಾಯಂಕಾಲ ಫ್ರೀ ಇದ್ದೀರಾ ಅಂತ ಕೇಳ್ತಾರೆ. ಫಸ್ಟ್ ಬೈತಾರೆ, ಆದರೆ ರೆಸ್ಪಾನ್ಸ್ ಮಾಡಿಲ್ಲ ಮೆಸೇಜ್ಗೆ ಅಂತ. ನಾನು ಹೇಳ್ತೀನಿ, ಇಲ್ಲ ಸರ್ ನಂಗೆ ಇಂಗ್ಲೀಷ್ ಬರಲ್ಲ, ಅದರಿಂದ ನಾನು ನಿಮ್ಮದಲ್ಲ ಬೇರೆ ಯಾರ್ದೂ ನೋಡಲ್ಲ, ಅದೇ ನೀವು ಹೇಳಿದ ಮೇಲೆ ನಿಮ್ಮ ಹೆಸರು ಹೇಳಿ ಅಂದ್ಬಿಟ್ಟು ಆಮೇಲೆ ಹೋಗಿ ಹುಡುಕಿ ನೋಡಿ, ಹೌದಾ ನೋಡಿಲ್ಲ ಸರ್, ಸಾರಿ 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 ಅಂತ ಹೇಳ್ತೀನಿ. ಅದಾದಮೇಲೆ ಆಯಿತು ನೀವು ಸಾಯಂಕಾಲ ಆಫೀಸ್ ಹತ್ರ 5 ಗಂಟೆಗೆ ಬರೋಕ್ಕಾಗತ್ತಾ ಅಂತಾರೆ. ಆಮೇಲೆ ಆಫೀಸ್ ಹತ್ರ ಕರೀತಾರೆ. ಆಮೇಲೆ ಆಫೀಸ್ ಬೇಡ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಅಂದ್ಬಿಟ್ಟು ಎದುರುಗಡೆ ಒಂದು ಕಾಫಿ ಶಾಪಿಗೆ ಕರೀತಾರೆ. ಅಲ್ಲಿ ಹೋಗ್ತೀನಿ. ಅಲ್ಲಿ ಹೋಗ್ತಿದ್ದಂಗೆ ಅವರು ಹಾಲಿವುಡ್ ಸ್ಟಾರ್ ಅಂತ ಕರೀತಾರೆ. ಅಂದರೆ ಡ್ರೆಸ್ ಸೆನ್ಸ್ಗೆ ಒಂಥರ ಎದ್ದು ಕಾಣಿಸ್ತೀನಂತೆ. ಅವರು ಇನ್ನೊಬ್ಬರು ಬಂದಿರ್ತಾರೆ, ಇಬ್ಬರು ಮಾತಾಡ್ಕೊತಾರೆ, ಅಯ್ಯೋ ಏನು ಹಿಂಗೆ ಕಾಣಿಸ್ತಾನೆ ಅಂತ ಮಾತಾಡ್ಕೊಳ್ತಾರೆ. ನನಗೊಂಥರ ಖುಷಿ ಆಗುತ್ತೆ. ಹಾಲಿವುಡ್ ಸ್ಟಾರ್ ಅಂತಲೇ ಕರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವತ್ತಿಂದ ಏನು ಕಾಲ್ ಬಂದರೂ ಹಾಲಿವುಡ್ ಸ್ಟಾರ್ ಏನು ಮಾಡ್ತಾಯಿದ್ದೀರಾ, ಹಾಲಿವುಡ್ ಸ್ಟಾರ್ ಏನು ಮಾಡ್ತಾಯಿದ್ದೀರಾ ಅಂತಲೇ ಮಾತಾಡಿಸ್ತಾರೆ. ಖುಷಿ ಆಗುತ್ತೆ. ಅವತ್ತು ಒಂದು ಫಸ್ಟ್ ಮೀಟಿಂಗ್ ಆಗುತ್ತೆ. ಫಸ್ಟ್ ಮೀಟಿಂಗ್ ಆಗ್ತಿದ್ದಂಗೆ ಎಲ್ಲ ಸರಿಗಿರುತ್ತೆ. ಅದೇನಾಗುತ್ತೆ, ಅವರು ಯಾರಿಗೂ ಹೇಳ್ಬಾರ್ದು, ಎಲ್ಲೂ ಮಾತಾಡಬಾರ್ದು ಅಂತ ಆಗಿರುತ್ತೆ. ಆದರೆ ಒಂದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಮಾಡೋರಿಗೆ ಅವರೇ ಹೇಳಿರ್ತಾರೆ ಅವರು ಸೆಲೆಕ್ಟ್ ಆಗಿದ್ದಾರೆ ಅಂತ. ಅದಕ್ಕೆ ಅವ್ರು ನನಗೆ ಕಾಲ್ ಬರುತ್ತೆ. ನಾನು ಅವಾಗ ಹೇಳ್ಬಾರ್ದು ಅಂತ ಹೇಳಿರ್ತಾರಲ್ಲ ಅಂದ್ಬಿಟ್ಟು, ಇಲ್ವಲ್ಲ ಯಾರು ಹೇಳಿದ್ದು, ಯಾರೋ ರೂಮರ್ಸ್ ಅದು, ನಾನು ಹೋಗ್ತಾ ಇಲ್ಲ ಅಂತ ಆ್ಯಕ್ಟಿಂಗ್ ಮಾಡ್ತೀನಿ. ಇಲ್ಲಲ್ಲ ನಮ್ಮ ಟೀಮಿಂದನೇ ಬಂತು, ಹೇಳಿ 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 ಅಂತ ಫೋರ್ಸ್ ಮಾಡ್ತಾರೆ. ಆಮೇಲೆ ಅವ್ರು ಬಂದು ಒಂದು ಮೀಟಿಂಗ್ ಬರ್ತಾರೆ, ಇಷ್ಟು ಚಾರ್ಜ್ ಆಗುತ್ತೆ ಇಷ್ಟು ಚಾರ್ಜ್ ಆಗುತ್ತೆ ಅಂತಾರೆ. ನಾನು ಎಷ್ಟು ಕೆಲಸ ಮಾಡ್ತೀರಾ ಅಂತ ಕೇಳ್ತೀನಿ. ಅವರು ದಿನಕ್ಕೆ 2 ಪೋಸ್ಟ್ ಹಾಕ್ತೀವಿ, ಅದು ನನ್ನ ಮಗನೂ ಹಾಕ್ಬೋದು, ಅವರ ಮಾಡೋ ಕೆಲಸ ಒಂದು ಮಗ ಹಾಕ್ಬೋದು. ನನ್ನ ಎಕ್ಸ್ಪೆಕ್ಟೇಷನ್ನೇ ಬೇರೆ ಇತ್ತು. ಆ ಥರ ಅದು ಏನೇನೇನೋ ಆಗುತ್ತೆ. ಅದಾದಮೇಲೆ ಏನಾಗುತ್ತೆ, ಓ ಇವರೇ ಹೇಳ್ಬಿಟ್ಟಿದಾರಲ್ಲ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಇವ್ರಿಗಿಂತ ಹೈ ಎಂಡ್ ಹುಡ್ಕೋಣ ಅಂದ್ಬಿಟ್ಟು ಯಾರು ಲಾಸ್ಟ್ ಬಿಗ್ ಬಾಸ್ ಅವರಿದ್ದರು ಅವ್ರಿಗೆ ಫೋನ್ ಮಾಡಿ ಕೇಳ್ಬಿಡ್ತೀನಿ, ಸರ್ ಯಾರು ಬೆಸ್ಟು ಹ್ಯಾಂಡ್ಲರು ಅಂತ. ಅದೇನಾಗೋಗುತ್ತೆ, ಅವ್ರು ಫೋನ್ ಮಾಡಿ ಅವ್ರಿಗೆ ಫೋನ್ ಹೊಡೆದ್ಬಿಡ್ತಾರೆ ಟೀಮ್ ಅವ್ರಿಗೆ. ಅವ್ರು ಫೋನ್ ಮಾಡಿ ಎರ್ರಾ ಬಿರಿ ಉಗಿತಾರೆ. ಆವಾಗ ನನಗೆ ಬಾಯಿಗೆ ಬಂದ್ಬಿಡುತ್ತೆ, ಓ ನನ್ನ ಇನ್ನಷ್ಟೇ ತೆಗೆದಾಕ್ಬಿಟ್ರು, ಮುಗಿದೋಯ್ತು, ಕೈಗೆ ಬಂದಿತ್ತು ಬಾಯಿಗಿಲ್ಲ ಅನ್ನೋ ಲೆವೆಲ್ಗೆ ಹೊಟ್ಟೋಗ್ಬಿಡ್ತೀನಿ. ಆಮೇಲೆ ಅದು ಏನೋ ಅಡಕ್ ಬುಡಕಲ್ಲಿ ತಿರ್ಗಾ ಎಷ್ಟೋ ದಿನ ಕಾಲೇ ಬರಲ್ಲ ನನಗೆ, ಭಯ ಆಗೋಗುತ್ತೆ, ಓ ತೆಗೆದಾಕ್ಬಿಟ್ರು ನನ್ನ, ಹೇಳ್ಬಿಟ್ಟು ಕೇಳ್ಬಿಟ್ಟಿದ್ಕೆ ತಪ್ಪಾಗೋಯ್ತು ಅಂತ ಭಯ ಬರುತ್ತೆ. ಆಮೇಲೆ ಒಂದು ವಾರ ಆದಮೇಲೆ ತಿರ್ಗಾ ಕಾಲ್ ಬರುತ್ತೆ, ತಿರ್ಗಾ ಆ ಥರ ಕೆಟ್ಟ ಕೆಲಸ ಮಾಡಬೇಡಿ ಹಂಗೆ ಹಿಂಗೆ ಅಂತ ವಾರ್ನಿಂಗ್ ಕೊಟ್ಟು ಇದು ಮಾಡ್ತಾರೆ. ಅಯ್ಯೋ ನಾನು ಮನೆ ಬಿಟ್ಟೆ ಆಚೆ ಹೋಗಲ್ಲ ಸರ್, ಮನೆಯೊಳಗೇ ಇರ್ತೀನಿ, ಎಲ್ಲೂ ಆಚೆ ಹೋಗೋದಿಲ್ಲ ಅಂದ್ಬಿಟ್ಟು ತಿರ್ಗಾ ಹುಷಾರಾಗಿರ್ತೀನಿ.